ಕೊನೆಗೂ ಕಷ್ಟಪಟ್ಟು ಕ್ಯಾಪ್ಟನ್ಸಿ ಓಟದಲ್ಲಿ 4 ಜನ ಆಯ್ಕೆಯಾಗಿರ್ತಾರೆ. ಗಿಲ್ಲಿ ನಟ, ಕಾವ್ಯ ಶೈವ, ಈ ಸೂರಜ್ ಸಿಂಗ್ ಹಾಗೂ ರಘು ಅವರು 4 ಜನ ಆಯ್ಕೆಯಾಗಿರ್ತಾರೆ. ಅವ್ರಿಗಾಗಿ ಕ್ಯಾಪ್ಟನ್ಸಿ ಟಾಸ್ಕ್ಗಳನ್ನು ಕೊಳ್ಳಾಗುತ್ತೆ. ಇದರಲ್ಲಿ ಯಾರು ವಿನ್ ಆಗ್ತಾರೋ ಅವರು ಕ್ಯಾಪ್ಟನ್ ಆಗ್ತಿರ್ತಾರೆ. ಬಿಗ್ ಬಾಸ್ ಸೀಕ್ರೆಟ್ ರೂಮ್ನಲ್ಲಿದ್ದಂಥ ರಕ್ಷಿತಾ ಶೆಟ್ಟಿ ಹಾಗೂ ಧ್ರುವಂತ್ ಅವರು ತಮ್ಮ ಅನುಕೂಲಕ್ಕೆ ತಕ್ಕಂಗೆ ಟೀಮ್ಗಳನ್ನು ಮಾಡ್ತಾರೆ ಬಿಗ್ ಬಾಸ್ನ ಅಳತೆಯಂತೆ. ಅದರ ಪ್ರಕಾರ ರಘು ಹಾಗೂ ಗಿಲ್ಲಿ ಅವರಿಗೆ ಒಂದು ತಂಡದಲ್ಲಿ ಹಾಗಿದ್ರೆ ಸೂರಜ್ ಸಿಂಗ್ ಹಾಗೂ ಕಾವ್ಯ ಅವ್ರನ್ನ ಇನ್ನೊಂದು ತಂಡ ಮಾಡಿ ಎರಡು ಪ್ರತ್ಯೇಕ ತಂಡ ಮಾಡಿ ಆಟವಾಡಿಸ್ತಾರೆ. ಅದರಲ್ಲಿ ಒಂದು ಬಕೆಟ್ನಲ್ಲಿ ವಿವಿಧ ವಸ್ತುಗಳನ್ನು ತಂದು ಹಾಕುವಂಥ ಒಂದು ಟಾಸ್ಕ್ನಲ್ಲಿ ಈ ಗಿಲ್ಲಿ ಹಾಗೂ ರಘು ಅವರು ಸೋತು ಬಿಡ್ತಾರೆ. ಇದರಲ್ಲಿ ಸೂರಜ್ ಸಿಂಗ್ ಹಾಗೂ ಕಾವ್ಯ ಅವರು ಗೆಲ್ತಾರೆ ಅಂತಲೇ ಹೇಳ್ಬೋದು. ಇದರಲ್ಲಿ 3 ರೌಂಡ್ ಇರುತ್ತೆ. ಒಂದು ರೌಂಡಲ್ಲಿ ಗಿಲ್ಲಿ ರಘು ಗೆದ್ದರೆ, 2 ರೌಂಡಲ್ಲಿ ಈ ಕಾವ್ಯ ಹಾಗೂ ಸೂರಜ್ ಸಿಂಗ್ ಅವರು ಗೆಲ್ತಾರೆ ಅಂತಲೇ ಹೇಳ್ಬೋದು. ಈ ಬಕೆಟ್ ಟಾಸ್ಕ್ನಲ್ಲಿ ಗೆದ್ದ ನಂತರ ಮನೆಯಲ್ಲಿ ಬಾಲ್ ತರೋದಿತ್ತೆ ಇರುತ್ತೆ, ಸಣ್ಣ ಟೆನ್ನಿಸ್ ಬಾಲ್, ಟೇಬಲ್ ಟೆನ್ನಿಸ್ ಬಾಲನ್ನು, ಅದನ್ನು ಕೂಡ ಈ ಸೂರಜ್ ಸಿಂಗ್ ಹಾಗೂ ಈ ಕಾವ್ಯ ಅವರವರು ಆ ಟಾಸ್ಕಲ್ಲೂ ಕೂಡ ಗೆದ್ದು ಕ್ಯಾಪ್ಟನ್ಸಿ ಓಟದಲ್ಲಿ ಬಂದುಬಿಟ್ಟು ಕ್ಯಾಪ್ಟನ್ಸಿ ಟಾಸ್ಕನ್ನು ಗೆದ್ದಿರ್ತಾರೆ. ಈ ಪ್ರಕಾರವಾಗಿ ಈ ಕ್ಯಾಪ್ಟನ್ನಾಗಿ, ಜಂಟಿ ಕ್ಯಾಪ್ಟನ್ನಾಗಿ ಸೂರಜ್ ಸಿಂಗ್ ಹಾಗೂ ಈ ಕಾವ್ಯ ಶೈವ ಆಗಿದ್ದಾರೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಈ ವಾರದಲ್ಲಿ ಕಾವ್ಯ ಹಾಗೂ ಈ ಸೂರಜ್ ಸಿಂಗ್ ಅವರು ಕ್ಯಾಪ್ಟನ್ ಆಗಿ ಗಮನ ಸೆಳೆದಿದ್ದಾರೆ ಈ ವಾರದಲ್ಲಿ ಅಂತಲೇ ಹೇಳ್ಬೋದು. ಇದರಲ್ಲಿ ಈ ರಾಶಿಕಾ ಶೆಟ್ಟಿ ಅವರು ಸೂರಜ್ ಸಿಂಗ್ ಪರವಾಗಿ ಕೆಲಸ ಮಾಡಿದರು, ಅವರೇ ಮನೆಯ ಕ್ಯಾಪ್ಟನ್ ಆಗಿದ್ದರು, ಹಾಗಾಗಿ ಅವರೇ ಮೇಲುಸ್ತುವಾರಿಯನ್ನು ಕೂಡ ಮಾಡಿದರು. ಹಾಗೂ ಈ ಸೂರಜ್ ಸಿಂಗ್ ಅವರು ಕ್ಯಾಪ್ಟನ್ ಆಗಬೇಕು ಅನ್ನುವಂಥ ಆಸೆಯನ್ನು ರಾಶಿಕಾ ಶೆಟ್ಟಿ ಅವರು ಇಟ್ಕೊಂಡಿದ್ರು. ಹಾಗಾಗಿ ಗಿಲ್ಲಿ ಹಾಗೂ ರಘು ಅವರಿಗೆ ಪ್ರತಿ ಹಂತದಲ್ಲಿ ಫಾಲ್ಸ್ಗಳನ್ನು ಕೊಡ್ತಾಯಿದ್ರು, ಕೆಲ ಸೆಕೆಂಡ್ಗಳ ಅವರಿಗೆ ಅವರ ಆಟವನ್ನು ತಡೆ ಹಿಡಿತಾಯಿದ್ರು. ಈ ರೀತಿಯಾಗಿ ಈ ಜೋಡಿ ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿದೆ. ಇದರಲ್ಲಿ ಕಾವ್ಯ ಸವ್ಯ ಹಾಗೂ ಸೂರಜ್ ಸಿಂಗ್ ಅವರು ಜೋಡಿ ಕ್ಯಾಪ್ಟನ್ ಆಗಿ ಮನೆಯಲ್ಲಿ ಆಯ್ಕೆಯಾಗಿದ್ದಾರೆ. ತದನಂತರದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಊಟ ಬೇಕು, ಲಕ್ಸುರಿ ಟಾಸ್ಕ್ ಕೊಡಲಾಗುತ್ತೆ ಬಿಗ್ ಬಾಸ್ ಕಡೆಯಿಂದ. ಮನೆಯಲ್ಲಿರುವಂಥ ಎಲ್ಲ ಕೊಲೆಗಳನ್ನು, ಹೊಲಸುಗಳನ್ನು ತೆಗೆದು ಕೊಳೆರಹಿತ ಹೊಲಸು ರಹಿತ ಮನೆಯನ್ನಾಗಿ ಮಾಡಬೇಕಾಗಿರುತ್ತೆ. ಅದಕ್ಕಾಗಿ ಈ ಧ್ರುವಂತ್ ಹಾಗೂ ರಕ್ಷಿತಾ ಶೆಟ್ಟಿ ಅವರು ಮನೆ ಒಳಗಡೆ ತುಂಬ ಗಲೀಜುಗಳನ್ನು ಹಾಕ್ತಾರೆ, ತುಂಬ ನೀರನ್ನು ಚೆಲ್ತಾರೆ, ತುಂಬ ಹೊಲಸನ್ನು ಮಾಡಿ ಅವ್ರಿಗೆ ಏನು ಕಷ್ಟ ಅಂತ ಗೊತ್ತಾಗಬೇಕು, ಅವರು ಈ ಎಲ್ಲ ಕೊಳೆಗಳನ್ನು ತೆಗಿಬೇಕು, ನಾವೇನು ಕಷ್ಟಪಟ್ಟಿದ್ದೀವಿ, ನಮಗೇನು ಕಾಟ ಕೊಟ್ಟಿದ್ದಾರೆ ಅವ್ರಿಗೂ ಕಾಟ ಕೊಡೋಣ ಅನ್ನುವಂಥ ಉದ್ದೇಶದಿಂದ ಇಡೀ ಬಿಗ್ ಬಾಸ್ ಮನೆಯನ್ನು, ಇಡೀ ಸೀಕ್ರೆಟ್ ರೂಮನ್ನು ಹೊಲಸು ಮಾಡ್ತಾರೆ. ಇದರಲ್ಲಿ ಗಿಲ್ಲಿ ನಟ ಹಾಗೂ ಎಲ್ಲ ಜನ ಬಿಗ್ ಬಾಸ್ ಮನೆ ಒಳಗೆ ಬಂದುಬಿಟ್ಟು ಆ ಸೀಕ್ರೆಟ್ ರೂಮ್ನಲ್ಲಿ ಬಂದುಬಿಟ್ಟು ಆ ಕೊಳೆಗಳನ್ನು ತೆಗೆಯೋದ್ರಲ್ಲಿ ಒದ್ದಾಡ್ತಾರೆ, ಹೊಲಸುಗಳನ್ನು ಕ್ಲೀನ್ ಮಾಡೋದಕ್ಕೆ ಬಹಳ ಕಷ್ಟಪಡ್ತಾರೆ. ಇದರಲ್ಲಿ ಗಿಲ್ಲಿ ಅಂತೂ ಅವು ಹಾರ್ಬಿಡ್ತಾನೆ, ಆಗಲ್ಲಪ್ಪ ಇನ್ನು ಮುಂದೆ ಆಗಲ್ಲಪ್ಪ ಅನ್ನುವಂಥ ರೀತಿಯಲ್ಲಿ ದೊಡ್ಡ ಮಟ್ಟದ ಹೊಲಸು ತೆಗೆಯುವ, ಕೊಳೆಯನ್ನು ತೆಗೆಯುವ, ಮನೆಯನ್ನು ಕ್ಲೀನ್ ಮಾಡುವ ಕೆಲಸದಲ್ಲಿ ಈ ಬಿಗ್ ಬಾಸ್ ಮನೆಯ ಎಲ್ಲ ಜನರು ಸೋತೋಗ್ಬಿಡ್ತಾರೆ ಅಂತಲೇ ಹೇಳ್ಬೋದು. ಇದರಲ್ಲಿ ಈ ಧ್ರುವಂತ್ ಹಾಗೂ ರಕ್ಷಿತಾ ಶೆಟ್ಟಿ ಅವರ ಈ ಪ್ಲ್ಯಾನ್ ಸಕ್ಸಸ್ ಆಗಿದೆ ಅಂತಲೇ ಹೇಳ್ಬೋದು. ಅವರು ಮನೆ ತುಂಬ ಕಸ ಯಾವ ಥರ ಹಾಕ್ತಾ ಇದ್ದಾರೆ ನೋಡಿ. ಹೀಗಾಗಿ ಈ ಬಿಗ್ ಬಾಸ್ ಮನೆಯ ಈ ವಾರದ ಈ ರಿಮೋಟ್ ಕಂಟ್ರೋಲರ್ ಆಗಿರುವಂಥ ಧ್ರುವಂತ ಹಾಗೂ ರಕ್ಷಿತಾ ಶೆಟ್ಟಿ ಅವರು ಬಿಗ್ ಬಾಸ್ ಮನೆಯ ಮೇಲೆ ತಮ್ಮ ಸಿಟ್ಟನ್ನು ಹೊರಗಾಕಿದ್ದಾರೆ ಅಂತಲೇ ಹೇಳ್ಬೋದು. ತಾವು ಮನೆಗೆ ಹೋದಾಗ ತಮ್ಮಲ್ಲಿ ಯಾರು ಸಿಟ್ಟು ಮಾಡಿದ್ರು, ತಾವು ಮನೆಗೆ ಹೋಗ್ತೀವಿ ಅಂತ ಅನೌನ್ಸ್ ಆದಾಗ ಯಾರು ಖುಷಿ ಪಟ್ಟಿದ್ದಾರೋ ಅವರಿಗೆಲ್ಲ ಈ ಜೋಡಿ ರಿಸ್ಕ್ ಕೊಟ್ಟಿದೆ, ಕಷ್ಟ ಕೊಟ್ಟಿದೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಪ್ರತಿ ಟಾಸ್ಕ್ಗಳಲ್ಲಿ ನಾಮಿನೇಷನ್ ಅಂತ ಬಂದಾಗ ಈ ರಕ್ಷಿತಾ ಶೆಟ್ಟಿ ಅವರು ಮಾಳು ನಿಪ್ನಾಳನ್ನು ಸೇವ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದರೆ ಅದಕ್ಕೆ ವಿರೋಧವನ್ನು ಧ್ರುವಂತ ಅವರು ಮಾಡ್ತಾಯಿದ್ರು. ಹಾಗಾಗಿ ಜಿದ್ದಾಜಿದ್ದಿಯ ಟಾಕ್ ನಡೀತಾ ಇತ್ತು ಬಿಗ್ ಬಾಸ್ನ ಸೀಕ್ರೆಟ್ ರೂಮ್ನಲ್ಲಿ ಧ್ರುವಂತ ಹಾಗೂ ರಕ್ಷಿತಾ ಶೆಟ್ಟಿ ಅವರಿಗೆ. ಎಲ್ಲ ಒಂದು ಕಡೆ ಸೈಕವಾಗಿರುವ ಯಾವುದೋ ಒಂದು ಈ ಪೋಕ್ಸೋ ಕೇಸೋ ಮಾನಭಂಗ ಕೇಸ್ನಲ್ಲೋ ಇರುವಂಥ ಈ ಧ್ರುವಂತ ಅವರು ನಿಜವಾಗಿಯೂ ಹೊರಗಡೆ ವಿಲನ್ ಆಗಿದ್ದರೆ, ಹೊರಗಡೆ ಬಿಗ್ ಬಾಸ್ ಮನೆಯ ಒಳಗಡೆ ಸೀಕ್ರೆಟ್ ರೂಮ್ನಲ್ಲಿ ರಕ್ಷಿತಾ ಶೆಟ್ಟಿ ಅವ್ರ ಜೊತೆ ಬಿಟ್ಟದ್ದು ಮಾತ್ರ ದೊಡ್ಡ ಏನು ಶೋಚನೀಯ ಅಂತಲೇ ಹೇಳ್ಬೋದು ಈ ಬಿಗ್ ಬಾಸ್ನ ಮನೆಯಲ್ಲಿ. ಯಾಕಂದರೆ ಹೊರಗಡೆ ಈಗಲೂ ಕೇಸ್ ನಡೀತಾ ಇದೆ ಈ ಯಾರು ಧ್ರುವಂತವ್ರ ಮೇಲೆ. ಅವರೊಬ್ಬ ಸೈಕೋನು, ಒಬ್ಬ ಹೆಣ್ಣು ಮಗಳ ಮೇಲೆ ಮಾನಭಂಗ ಮಾಡಲಿಕ್ಕೆ ಪ್ರಯತ್ನ ಮಾಡುವಂಥ ವ್ಯಕ್ತಿ ಇರುವುದರಿಂದ ರಕ್ಷಿತಾ ಶೆಟ್ಟಿ ಅವ್ರ ಜೊತೆನೇ ಆ ಅಮ್ಮ ಆತನ ಬಿಟ್ಟಿರೋದು ದೊಡ್ಡ ಶೋಚನೀಯ ಪರಿಸ್ಥಿತಿ ಅಂತಲೇ ಹೇಳ್ಬೋದು ವೀಕ್ಷಕರೇ. ಅದು ಗೊತ್ತಿದ್ದು ಗೊತ್ತಿಲ್ಲದೇನೋ ಪರಿಸ್ಥಿತಿಯನ್ನು ಹ್ಯಾಂಡಲ್ ಮಾಡಿ ಬಿಗ್ ಬಾಸ್ ಮನೆಯ ಸೀಕ್ರೆಟ್ ರೂಮ್ನಲ್ಲಿ ಒಬ್ಬೊಂಟಿಯಾಗಿ ಹೆಣ್ಣು ಹುಲಿಯಾಗಿ ಗರ್ಜಿಸಿರುವ ರಕ್ಷಿತಾ ಶೆಟ್ಟಿಯನ್ನು ಮೆಚ್ಚಲೇಬೇಕಾಗಿದೆ ವೀಕ್ಷಕರೇ. ನಿಮಗೆ ಏನು ಅನಿಸುತ್ತೆ ನೋಡಿ ಇದರ ಬಗ್ಗೆ.